ಕಾಶ್ಮೀರದಲ್ಲಿನ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಬಾಗಲಕೋಟೆ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ವಿಎಚ್ಪಿ ಮುಖಂಡರಾದ ಗಂಗಾಧರ್ ಮುರ್ನಾಳ್ ನೇತೃತ್ವದಲ್ಲಿ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು.
ಬರಂಗಿಲ್ಲ, ಹೊಡೆದು ಬಿಡೋದು. ಪ್ಯಾಂಟ್ ತೆಗೆದ್ರೆ ಹೊಡೆದು, ಚಡ್ಡಿ ಮಾಡಿಲ್ಲ ಹೊಡೆದು ಬಿಡೋದು. ಅಂದ್ರೆ ಇಲ್ಲಿ ಮೇನ್ ಟಾರ್ಗೆಟ್ ಇರುವುದು
ಬಾಗಲಕೋಟೆ ನಗರದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ಜಿಹಾದಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಪಾಕ್ ಧ್ವಜಕ್ಕೆ ಬೆಂಕಿ ಹಚ್ಚುವ ಮೂಲಕ ಪಾಕ್ ದೇಶದ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಪಾಕ್ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿಯವರು ತಕ್ಕ ಪಾಠ ಕಲಿಸಲು ಯುದ್ಧ ಸಾರಬೇಕು ಎಂದು ಒತ್ತಾಯಿಸಿದರು.
ಭಾರತ ಮಾತ್ರ ಆಗಿಲ್ಲ, ಇಡೀ ಜಗತ್ತಿನಲ್ಲಿ ಮತ್ತೆ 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 ಆಗುವ ಚಾನ್ಸ್ಗಳಿದಾವೆ. ಅದಕ್ಕೆ ನಾವು ಈ ಸಂದರ್ಭದಲ್ಲಿ ನಾವು ಎಷ್ಟು ಅದನ್ನ ಆ ಘಟನೆ ಖಂಡನೆ ಮಾಡಿದ್ರು ಕಡಿಮೆ, ಖಂಡನೆ ಅನ್ನೋ ಶಬ್ದನೂ ಅದಕ್ಕೆ ಕಡಿಮೆ ಬೀಳ್ತತಿ. ಅದು ಮಾನವೀಯತೆ ಇರ್ಲಾರ್ದಂತ ಈವನ್ ಪ್ರಾಣಿಗಳು ಸತ್ಯಕ್ಕೆ ನಾನು ನಿಂತು ಅವರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ಸರ್ಕಾರ ನಿರ್ಣಯ ಒಂದೊಂದು ತಗೊಳ್ತಾ ಇದೆ. ಆ ಭೂಪಟದಿಂದನೇ ಪಾಕಿಸ್ತಾನ ಮಾಯ ಆಗಿ.
ಭಯೋತ್ಪಾದನೆ ಪೋಷಿಸುತ್ತಿರುವ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ತುಮ್ ಆಗೆ ಬಡೋ, हम तुम्हारे साथ हैं। भारतीय सेನೆ ತುಮ್ ಆಗೆ ಬಡೋ, हम तुम्हारे साथ हैं। भारतीय सेನೆ ತುಮ್ ಆಗೆ ಬಡೋ, हम तुम्हारे साथ हैं। ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಜಿಹಾದಿ ಉಗ್ರಗಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಜಿಹಾದಿ ಉಗ್ರಗಾಮಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಕರ್ನಾಟಕ ಪೌರ ನೌಕರರ ಸಂಘಟನೆ ವತಿಯಿಂದ ಬಾಗಲಕೋಟೆ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಡಳಿತ ಭವನ ಎದುರು ಜಿಲ್ಲೆಯ ವಿವಿಧ ಪ್ರದೇಶದ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗಳು ತಮ್ಮ ಬೇಡಿಕೆಯನ್ನ ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಗುತ್ತಿಗೆ ಆಧಾರದಿಂದ ಕೆಲಸ ಮಾಡುತ್ತಿದ್ದ ನೌಕರರನ್ನ ಕಾಯಂಗೊಳಿಸಬೇಕು, ವೇತನ ಹೆಚ್ಚಿಗೆ ಮಾಡಬೇಕು, ಸರ್ಕಾರಿ ಸೌಲಭ್ಯಗಳು ಸಿಗುವಂತಾಗಬೇಕು ಎಂಬುದು ಸೇರಿದಂತೆ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಸರ್ಕಾರ ತಮ್ಮ ಬೇಡಿಕೆಯನ್ನ ಮೇ 26ರ ಒಳಗೆ ಈಡೇರಿಸದೇ ಇದ್ದಲ್ಲಿ ಮುಂದೆ ಅನಿರ್ದಿಷ್ಟ ಅವಧಿಯವರೆಗೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಶಾಖೆ ಬಾಗಲಕೋಟೆ ಜಿಲ್ಲಾ ವತಿಯಿಂದ ನಮ್ಮ ಪೌರ ನೌಕರರ ಬೇಡಿಕೆಗಳಾದ ಪ್ರಮುಖ ಬೇಡಿಕೆಗಳಾದ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಮತ್ತು ನಮ್ಮ ಇಲಾಖೆಯಲ್ಲಿ ಹೊರಗುತ್ತಿಗೆ ಮೇಲೆ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಸಿಬ್ಬಂದಿಗಳು, ಲೋಡರ್ಸ್, ಡ್ರೈವರ್, ಕ್ಲೀನರ್, ಆಮೇಲೆ ಇನ್ನಿತರೆ ಸಿಬ್ಬಂದಿಗಳು, IT staff, computer operator, ಈ ಎಲ್ಲ ಸಿಬ್ಬಂದಿಗಳಿಗೂ ನೇರ ಪಾವತಿ ವೇತನಕ್ಕೆ ಅಳವಡಿಸಿ ಅವರನ್ನು ನೇಮಕಾತಿ ಮಾಡಬೇಕಂತ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡುತ್ತಾ ಮತ್ತು ಕಾಯಂ ನೌಕರದಾರಿಗೆ ಸಿಗುವಂಥ, ರಾಜ್ಯ ಸರ್ಕಾರಿ ನೌಕರದಾರಿಗೆ ಸಿಗುವಂಥ ಸಂಜೀವಿನಿ ಸೌಲಭ್ಯ ನಮ್ಮ ಪೌರ ನೌಕರರಿಗೂ ಆರೋಗ್ಯ ಸಂಜೀವಿನಿ ನೀಡಬೇಕಂತಂದು ಅವರಲ್ಲಿ ನಾವು ಈ ಮನವಿ ಮುಖಾಂತರ ಕೇಳ್ತಾ ಇದ್ದೇವೆ. ಅವ್ರಿಗೆ ಕೆಲಸ ಮಾಡೋದು ಸುಮಾರು 25ರಿಂದ 30 ವರ್ಷಗಳಿಂದ ನಮ್ಮ ಸಿಬ್ಬಂದಿಗಳು ಕೆಲಸ ಗುತ್ತಿಗೆಯ ಮೂಲಕ ನಿರ್ವಹಿಸುತ್ತಾ ಬಂದಿರುತ್ತಾರೆ. ಅವರಿಗೆ ಯಾವುದೇ ರೀತಿ ಕುಟುಂಬ ಭದ್ರತೆ ಇಲ್ಲ. ಆ ಕುಟುಂಬ ಭದ್ರತೆಯನ್ನು ನೀಡಬೇಕಾದ್ರೆ ಅವರಿಗೆ ನೇರ ಪಾವತಿಯೊಳಗೆ ಅಳವಡಿಸಿದರೆ ಅವರು ಒಂದು ಕುಟುಂಬವನ್ನು ಕಾಪಾಡ್ದಂಗೆ ಆಗ್ತದೆ. ಮತ್ತು ಇಲ್ಲಿರುವಂಥ ಹಿಂದುಳಿದ ವರ್ಗದವರೇ ಹೆಚ್ಚಿರ್ತಾ ಇದ್ದಾರೆ. ಅವರಿಗೆ ಎಲ್ಲರಿಗೂ ಒಂದು ಘನ ಸರ್ಕಾರ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ. ಆ ದೃಷ್ಟಿಯೊಳಗೆ ಅವರಿಗೆ ನೇರ ಪಾವತಿಯೊಳಗೆ ಪರಿಗಣಿಸ್ಬೇಕಂತ ಅವರಲ್ಲಿ ವಿನಂತಿಸ್ತೀವಿ.
ರಾಜ್ಯ ಪೌರ ನೌಕರರ ಸಂಘ ಚಿತ್ರದುರ್ಗ ಶಾಖೆ ಬಾಗಲಕೋಟೆ. ಇಲ್ಲಿ ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕಂತ ನಾವು ಈಗಾಗಲೇ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದೀವಿ. ಆದ್ರೂ 45 ದಿನಗಳವರೆಗೆ ಗಡುವು ಕೊಟ್ಟಿದ್ದೀವಿ. ಈಗ ನಾವು ಹಂತ ಹಂತವಾಗಿ ಮುಷ್ಕರ ಮಾಡ್ತಾನೇ ಇದ್ದೀವಿ ಡೈಲಿ. ಆದ್ರೂ ನಮಗೆ ಇನ್ನೂ ಅದ್ರ ಬಗ್ಗೆ ಏನೂ ನಮಗೆ ಮಾಹಿತಿ ಕೊಟ್ಟಿಲ್ಲ, ಯಾವ ಆದೇಶವೂ ಬಿಟ್ಟಿಲ್ಲ. ಇನ್ನೂ 45, ಇನ್ನೂ ಮೇ 26ರವರೆಗೂ ನಾವು ಎಲ್ಲ ಹಂತ ಹಂತವಾಗಿ ಮುಷ್ಕರ ಮಾಡಿ ಮೇ 27ರ ನಂತರ ನಾವು ಅನಿರ್ದಿಷ್ಟವಾದ ಮುಷ್ಕರ ಮಾಡಬೇಕಂತ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾವು DC ಅವರಿಗೆ, ಆಮೇಲೆ ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ, PD ಸರ್ಗೆ ಎಲ್ಲರಿಗೂ ಮನವಿ ಕೊಟ್ಕೊತ ಬರ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಇಂಧನ ಇಲಾಖೆ ವತಿಯಿಂದ ಬಾಗಲಕೋಟೆಯ ಎಸ್ ನಿಜಲಿಂಗಪ್ಪ ಕುಮಾರೇಶ್ವರ ಆಸ್ಪತ್ರೆಗೆ 1 ಕೋಟಿ 50 ಲಕ್ಷ ಅನುದಾನ ನೀಡಲಾಗಿದೆ ಎಂದು ಸಂಸ್ಥೆಯ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆ ನಗರದ ಬಿವಿವಿ ಸಂಘದ ಮಿನಿ ಸಭಾಂಗಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಮೆಡಿಕಲ್ ಕಾಲೇಜಿಗೆ ಆಕ್ಸಿಜನ್ ಜನರೇಷನ್ ಪ್ಲಾಂಟ್ಗಾಗಿ ಇಲಾಖೆ ವತಿಯಿಂದ 1.5 ಕೋಟಿ ಅನುದಾನ ನೀಡಲಾಗಿದೆ.
ಉತ್ಪಾದನಾ ಪ್ಲಾಂಟ್ಗೆ ಆಯಿಲ್ ಇಂಡಿಯಾ ಲಿಮಿಟೆಡ್ ಆಡಳಿತ ಮಂಡಳಿಯವರು ಸಾಂಸ್ಥಿಕ ಸಾಮಾಜಿಕ ಜವಾಬ್ದಾರಿಯಡಿ, ಅಂದರೆ CSR fund, ನಮ್ಮ ಸಂಘದ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಹಾನಗಲ್ ಕುಮಾರೇಶ್ವರ ಆಸ್ಪತ್ರೆಗೆ ಆಕ್ಸಿಜನ್ ಉತ್ಪಾದನಾ ಪ್ಲಾಂಟ್ ಅನ್ನು ದೇಣಿಗೆಯಾಗಿ ಕೊಟ್ಟಿದ್ದಾರೆ.
ಇದರಿಂದ ಮೆಡಿಕಲ್ ಕಾಲೇಜಿಗೆ ಮತ್ತಷ್ಟು ಅನುಕೂಲವಾಗಿದ್ದು, ಬಡ ರೋಗಿಗಳ ಚಿಕಿತ್ಸೆಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
1 ಕೋಟಿ 15 ಲಕ್ಷ ರೂಪಾಯಿಗಳ ಮೌಲ್ಯದ ಈ ಘಟಕ ಪ್ರತಿ ನಿಮಿಷಕ್ಕೆ 1000 ಲೀಟರ್ ಆಕ್ಸಿಜನ್ ಉತ್ಪಾದನೆ ಮಾಡುವಂತ ಕೆಪಾಸಿಟಿ ಹೊಂದದ.
ಈ ಘಟಕವು ಜಿಯೋಲೈಟ್ ಟೆಕ್ನಾಲಜಿಯಿಂದ ಜರ್ಮನ್ ತಂತ್ರಜ್ಞಾನದ ಸ್ಕ್ರೂ ಕಂಪ್ರೆಸರ್ ಸಹಾಯದಿಂದ ಗಾಳಿಯನ್ನು ಹೀರಿಕೊಂಡು ಆ ಗಾಳಿಯಿಂದ ಅನಿಲ ರೂಪದ ಶುದ್ಧೀಕರಿಸಿದ ಆಮ್ಲಜನಕವನ್ನು ಉತ್ಪಾದನೆ ಮಾಡ್ತಾ ಇದೆ. ಗಾಳಿಯಿಂದ ಉತ್ಪಾದಿಸಿದ ಆಮ್ಲಜನಕ ಪ್ರತಿಶತ 93ರಿಂದ 95ರಷ್ಟು ಶುದ್ಧವಾಗಿರ್ತದೆ. ಅದನ್ನು ಮೆಡಿಕಲ್ ಗ್ರೇಡ್ ಆಕ್ಸಿಜನ್ ಅಂತ ಹೇಳಿ ನಾವು ಕರಿತೀವಿ. ಶುದ್ಧೀಕರಿಸಿದ ಈ ಆಕ್ಸಿಜನ್ ರೋಗಿಗಳಿಗೆ ನೀಡಲು ಯೋಗ್ಯ ಆಗಿರ್ತದೆ.